ಎಲ್ರಿಗೂ ನಮಸ್ಕಾರ, my food ಚಾನಲ್ಗೆ ಸ್ವಾಗತ. ನಾನಿವತ್ತು ಪನ್ನೀರ್ ಕ್ರಿಸ್ಪಿ ಬಾಲ್ ಮಾಡೀನಿ. ಹೆಂಗೆ ಮಾಡೋದಂತ ಬರೀ ತೋರಿಸ್ತೀನಿ ನೋಡಿರಿ. ಎಷ್ಟು ಚಲೋ ಆಗ್ಯಾವಂತ. ಮೇಲೆ ಫುಲ್ ಕ್ರಿಸ್ಪಿ ಆಗ್ಯಾವು, ಒಳಗೆ ಸಾಫ್ಟ್ ಆಗ್ಯಾವು, ಭಾಳ ಟೇಸ್ಟಿ ಆಗ್ಯಾವು. ಸಾಯಂಕಾಲ ಮಕ್ಳಿಗೆ ಸ್ಕೂಲಿಂದ ಬರೋ ಟೈಮ್ಗೆ ಮಾಡಿಕೊಡ್ರಿ, ಫುಲ್ ಖುಷಿ ಆಗ್ತಾರೆ, ಇಷ್ಟಪಡ್ತಾರೆ. ಭಾಳ ಟೇಸ್ಟಿ ಆಗ್ಯಾವು. ಹೆಂಗೆ ಮಾಡೋದಂದ್ರೆ, ಫಸ್ಟ್ ಕುಕ್ಕರ್ಗೆ ಒಂದು 2 ಗ್ಲಾಸ್ ನೀರು ಹಾಕ್ಕೊಂಡು ನಾನು 2 ಆಲೂ ತೊಗೊಂಡೇನಿ. 2 ಆಲೂನ ಸಾಫ್ಟ್ ಆಗುವಂಗೆ ಬೇಯಿಸ್ಕೊರಿ. ಬೇಯಿಸ್ಕೊಂಡು ನೋಡಿರಿ, 2 ಸೀಟಿ ಹೊಡ್ಸ್ಕೊಂಡೀನಿ. ಆಲೂ ಬೆಂದವು. ಮ್ಯಾಗಿನ ಸಿಪ್ಪೆ ತೆಗೆದು ನಾನು ಸ್ಮ್ಯಾಶ್ ಮಾಡಿಲ್ಲ, ಹೆರ್ಜ್ಕೊಳಕುಂಟೇನಿ. ನೋಡಿರಿ, ಈ ಥರ ಸಾಫ್ಟಾಗಿ ಆಗೈತಿ, ಹೆರ್ಜ್ಕೊಂಡೀನಿ. ಅದಕ್ಕೆ 100 ಗ್ರಾಮ್ ಪನ್ನೀರ್ ತೊಗೊಂಡೀನಿ. ಪನ್ನೀರ್ನ ಹೆರ್ಜ್ಕೊತೀನಿ ರೀ ನಾನು. ನೋಡಿರಿ, ಈ ಥರ ಆಗೈತಿ. ಆಮೇಲೆ 2 ಬ್ರೆಡ್ ತೊಗೊಂಡೀನಿ. ನಾನು ಎಡ್ಜ್ ಕಟ್ ಮಾಡಿ ಪುಡಿ ಮಾಡ್ಕೊತೀನಿ. ನೀವು ಬೇಕಂತಂದ್ರೆ ಮಿಕ್ಸರ್ನಾಗ ಹಾಕ್ಕೊಂಡು ಪುಡಿ ಮಾಡ್ಕೋಬೋದು. ನಾನು ಬ್ರೆಡ್ ಸಾಫ್ಟ್ ಅದಾವು, ಹಾಗಾಗಿ ನನ್ನ ಕೈಲೇನು ಪೌಡ್ರ್ ಮಾಡಿ ಹಾಕ್ಕೊಳಕುಂತೀನಿ. ನೀವು ಬೇಕಂದ್ರೆ ಮಿಕ್ಸರ್ನಾಗ ಪೌಡ್ರ್ ಮಾಡ್ಕೋರಿ. ನೋಡಿರಿ, ಈ ಥರ ಆಯ್ತು. ನೆಕ್ಸ್ಟ್ ಇದಕ್ಕೆ ಒಂದು ಸಣ್ಣಗೆ ಕಟ್ ಮಾಡಿದ್ದು ಈರುಳ್ಳಿ ಹಾಕ್ಕೊಳಕುಂತೀನಿ. 1 ಸ್ಪೂನು ಪುದೀನಾ ಚಟ್ನಿ, ಖಾರ ಪುದೀನಾ ಚಟ್ನಿ, ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೊಳಕುಂತೀನಿ. ಅರ್ಧ ಸ್ಪೂನು ಅಚ್ಚ ಖಾರದ ಪುಡಿ ಹಾಕೋರಿ. ಸ್ವಲ್ಪ ಗರಂ ಮಸಾಲ ಹಾಕೋತೀನಿ ರುಚಿಗೆ. ಒಂದು 2 ಚಿಟಿಕೆ ಒರಿಗೇನೋ ಪಿಜ್ಜಾಕ್ಕೆ ಹಾಕ್ತಾರಲ್ಲ ಅದು ಹಾಕ್ತೀನಿ ಟೇಸ್ಟ್ಗೋಸ್ಕರ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಅರ್ಧ ಸ್ಪೂನು ಹಸಿ ಖಾರದ ಪೇಸ್ಟ್ ಹಾಕ್ಕೊತೀನಿ. ಎಲ್ಲನೂ ಚೆಂದಾಗಿ ಮಿಕ್ಸ್ ಮಾಡಿರಿ. ಇಲ್ಲಿ ಏನು ಒಂದು ಕಡೆ ಉಳಿಲಾರ್ದಂಗೆ ಚೆಂದಾಗಿ ಮಿಕ್ಸ್ ಮಾಡ್ಕೊರಿ. ನೋಡಿರಿ ಎಷ್ಟು ಚೆಂದಾಗೈತಿ, ಸಾಫ್ಟಾಗಿ ಎಲ್ಲ ಕಡೆ ಮಿಕ್ಸ್ ಆಗೈತಿ, ಮುದ್ದೆ ಥರ ಆಗೈತಿ. ಆಮೇಲೆ ಒಂದು ಇದ್ರ ಮೇಲೆ ಕೋಟಿಂಗ್ ಮಾಡೋಕ್ಕೋಸ್ಕರ ನಾನು 2 ಸ್ಪೂನು ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿ ಇಟ್ಕೊತೀನಿ. ಸ್ವಲ್ಪ ಪೇಸ್ಟ್ ಥರ ಮಾಡಿ, ಪೇಸ್ಟನ್ನೆಲ್ಲ ಸ್ವಲ್ಪ ನೀರಾಗಿ ಹಾಕಿ ಕಲಸಿಟ್ಕೊತೀನಿ ಕೋಟಿಂಗ್ ಮಾಡೋಕ್ಕೋಸ್ಕರ. ನೋಡಿರಿ, ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಜಾಸ್ತಿನೂ ಗಟ್ಟಿನೂ ಬೇಡ, ತೆಳುವೂ ಬೇಡ. ತೆಳುವಾದ್ರೂ ಅದಕ್ಕೆ ಹತ್ಕೊಳ್ಳಲ್ಲ, ಅದು ಬಾಲ್ಗೆ ಅಂಟ್ಕೊಳ್ಳಲ್ಲ. ನೋಡಿರಿ, ನಾನು ರೌಂಡ್ ಮಾಡಾಕುಂತೀನಿ. ನೀವು ಬೇಕಂದ್ರೆ ನಿಮ್ಗೆ ಯಾವ ಸೇಪ್ ಬೇಕು ಆ ಸೇಪ್ ಮಾಡಿಟ್ಕೊರಿ. ನಾನೆಲ್ಲ ನೋಡಿ ನೀಟಾಗಿ ಬಾಲ್ ಮಾಡಿಟ್ಕೊತೀನಿ ಎಲ್ಲನೂ. ಹೌದಾ, ನೋಡಿರಿ ಎಷ್ಟು ಚೆಂದಾಗೈತಿ. ಆಮೇಲೆ ಎಣ್ಣೆ ಒಳಗೆ ಒಡೆಯಂಗಿಲ್ಲ. ನಾನು ಹಾಕಿರೋ ಎಲ್ಲ ಇಂಗ್ರೀಡಿಯೆಂಟ್ಸ ನೋಡಿ ಸಾಫ್ಟ್ ಆಗುತ್ತಲ್ಲ, ಎಣ್ಣೆ ಒಳಗೆ ಒಡೆಯಂಗಿಲ್ಲ, ಅವು ಒಂದು ಒಡೆದಿಲ್ಲ. ಎಣ್ಣೆ ಕಾಯಕ್ಕಿಟ್ಟೀನಿ. ಈ ಕಡೆ ಸ್ವಲ್ಪ ಕಲರ್ ಹಾಕೋತೀನಿ ರೀ, ಫುಡ್ ಕಲರ್ ಹಾಕ್ಕೊತೀನಿ. ಯಾಕಂದರೆ ಕಲರ್ಗೋಸ್ಕರನ ಹಾಕ್ಕೊತೀನಿ, ಚಂದ ಬರಲಿ ಬಾಲ್ ಅಂಥೇಳಿ. ಕಾರ್ನ್ಫ್ಲೋರ್ನೊಳಗನ ಕಲರ್ ಮಿಕ್ಸ್ ಮಾಡ್ಕೊಳಕತ್ತೀನಿ. ನೋಡಿರಿ, ಬಾಲ್ನ ಕಾರ್ನ್ಫ್ಲೋರ್ನೊಳಗೆ ಅದ್ದಿ ಫುಲ್ ಡಿಪ್ ಮಾಡಿರಿ, ಪೂರ ಡಿಪ್ ಮಾಡಿ ಕರೀರಿ. ಎಣ್ಣೆನ ಜೋರಾಗಿಟ್ಟು ಕಾಯಿಸಿ ಸಣ್ಣ ಇಟ್ಕೊರಿ. ಸೇಮ್ ಪ್ರೊಸೀಜರ್, ಎಣ್ಣೆ ಯಾವಾಗ್ಲೂ ಜೋರಿಟ್ಟು ಕಾಯಿಸಿ ಆಮೇಲೆ ಸಣ್ಣ ಮಾಡಿ ಕರಿಬೇಕ್ರಿ. ಅಂದ್ರೆ ಯಾವುದೇ ಒಂದು ಪದಾರ್ಥನೂ ಒಳಗೆ ಹಸಿ ಉಳಿಯಲ್ಲ, ಅದಕ್ಕೋಸ್ಕರ.
ನೋಡಿರಿ ಎಷ್ಟು ಚಂದ ಕಲರ್ ಬಂದಾವು ಮತ್ತು ಕ್ರಿಸ್ಪಿನೂ ಅದಾವು. ಒಳಗೆ ಪನೀರ್ ಆಲೂ ಪನೀರ್ ಇರೋದ್ರಿಂದ ಸಾಫ್ಟನ ಅದಾವೆ, ಒಳಗೆ ಮ್ಯಾಲೆ ಕ್ರಿಸ್ಪಿ ಆಗ್ಯಾವು. ಸಾಸ್ ಜೊತೆ ತಿನ್ನಕ್ಕೆ ಕೊಡ್ರಿ. ನೋಡಿರಿ, ನಾನು ಈಗ ಒಡೆದು ತೋರಿಸ್ತೇನೆ ಹೆಂಗದಾವ ಅಂತ. ಒಳಗೆ ಫುಲ್ ಎಲ್ಲ ಬಾಯ್ಲ್ ಆಗ್ಯಾವು ಮತ್ತು ಸಾಫ್ಟನ ಅದಾವು, ಸೂಪರ್ ಟೇಸ್ಟ್ ಆಗ್ಯಾವು. ನೀವು ಒಂದು ಸಲ ಟ್ರೈ ಮಾಡಿರಿ, ಹೆಂಗಾಗಿದ್ವು ಅಂತ ಕಮೆಂಟ್ ಮಾಡಿ ಹೇಳ್ರಿ. Thanks for watching. ನಮಸ್ಕಾರ.